ಈ ಬುಡದಲ್ಲಿ ಬದುಕೋರು ನಾವು, ಮರದ ಸಂಧಿಯಲ್ಲಿ ಬದುಕೋರು ನಾವು, ಅದೇ ನಮ್ಮ ಪಾಡು ಅನ್ನೋದು. ಅದು ನೋಡಿ ಕೇಳಿಸ್ಕೊಳ್ಳೋಕೆ ಎಷ್ಟು ಇಂಪು ಅನ್ಸುತ್ತೆ. ಅದರೊಳಗಡೆ ಅವ್ರ ನೋವಿರುತ್ತೆ ಯಾವಾಗ್ಲೂ. ಎಸ್, ಹಾಡಪ್ಪ.
ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ತಲೆಲ್ ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ಹಣ್ಣುಗಲ್ಲ ಗಂಡುಗಲ್ಲ ಹಾತಾರ ತಿರುಗಿತಾರಲ್ಲ. ಓ ಗಂಡು ಮಗ, ಓ ಹಣ್ಣು ಮಗ, ಓ ಗಂಡು ಮಗ, ಓ ಹಣ್ಣು ಮಗ. ಈಗಿನ ಕಾಲ ಹಣ್ಣು ಮಗ ಟೈಟ್ ಜೀನ್ಸ್ ಹಾಕಿಕೋತಾರೆ. ಆಗಿನ ಕಾಲ ಹಣ್ಣು ಮಗ ಗಟ್ಟಿಗೆನೆ ಹುಟ್ಟುಕೋತಿದ್ದಾರೆ. ಈಗಿನ ಕಾಲ ಹಣ್ಣು ಮಗ ಟೈಟ್ ಜೀನ್ಸ್ ಹಾಕಿಕೋತಾರೆ. ಆಗಿನ ಕಾಲ ಹಣ್ಣು ಮಗ ಗಟ್ಟಿಗೆನೆ ಹುಟ್ಟುಕೋತಿದ್ದಾರೆ. ಈಗಿನ ಕಾಲ ಹಣ್ಣು ಮಗ ಕಣ್ಣೆ ಕತ್ತು ಕೂಡಲೇ ಓಟಾಡಿದಾರಲ್ಲ. ಓ ಗಂಡು ಮಗ, ಓ ಹಣ್ಣು ಮಗ, ಓ ಗಂಡು ಮಗ, ಓ ಹಣ್ಣು ಮಗ. ಈಗಿನ ಕಾಲ ಹಣ್ಣು ಮಗ ಹವ್ಯಪ ಮಾತು ಕಳದಿಲೆ. ಆಗಿನ ಕಾಲ ಹಣ್ಣು ಮಗ ಹವ್ಯಪ ಮಾತು ಕಳಿತಿದ್ದಾರೆ. ಈಗಿನ ಕಾಲ ಗಂಡು ಮಗ ಹವ್ಯಪ ಮಾತು ಕಳದಿಲೆ. ಆಗಿನ ಕಾಲ ಗಂಡು ಮಗ ಅಪ್ಪನ ಮಾತು ಕಳಿತಿದ್ದಾರೆ. ಈಗಿನ ಕಾಲ ಮಕ್ಕ ಗಣೆ ಕತ್ತು ಕೂಡಲೇ ಓಟಾಡಿದಾರಲ್ಲ. ಓ ಗಂಡು ಮಗ, ಓ ಗಂಡು ಮಗ. ತಲೆಲ್ ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ತಲೆಲ್ ಜುಂಟು ಕಟ್ಟಿ ಕಿವಿಲ್ ವಾಲೆಯಾಕಿ, ಹೆಣ್ಣುಗಲ್ಲ ಗಂಡುಗಲ್ಲ ಹಾತಾರ ತಿರುಗಿತಾರಲ್ಲ. ಓ ಗಂಡು ಮಗ, ಓ ಹೆಣ್ಣು ಮಗ, ಓ ಗಂಡು ಮಗ, ಓ ಹೆಣ್ಣು ಮಗ.
ಬಂದ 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 ಅಂದ್ರೆ ಪ್ಯಾಂಟ್ ಕೆಳಗಡೆ ಚಡ್ಡಿ ಹಾಕೊಂಡು ಆಡೋರಿಗೆಲ್ಲ ಇವತ್ತು ಇದು ನಮ್ಮ ಕರ್ನಾಟಕದ ನೋವಿನ ಕತೆ. Enjoy national level, international level ನೀವು ನ್ಯೂಸ್ ಆಗ್ಬಿಟ್ಟಿರೋದು. Oh, what a new language is this ಅಂತ. ಇಷ್ಟೇ. ಎಸ್.